15 kg ನಿಮ್ಮದು ಮರಿ ಇದೆ ಅಂದರೆ ನೀವು 2 ml ಹಾಕಿದರೆ ಸಾಕು. ಯಾವ ಕಾರಣಕ್ಕೂ ಡಬಲ್ ಡೋಸ್ ಆಗದಂಗೆ ನೋಡ್ಕೊಳ್ಳಿ. 3ರಿಂದ 4 ಅವರು ನೀರು ಮೇವು ಇಡಂಗಿಲ್ಲ. ನೀವು ಸಿರಪ್ ಡೈರೆಕ್ಟಾಗಿ ಹೊಟ್ಟೆಗೆ ಹಾಕಿದಾಗ ಇದರದ್ದು ರಿಸಲ್ಟ್ ಇನ್ನೂ ಚೆನ್ನಾಗಿ ಸಿಗುತ್ತೆ. ಸೊ ಅಲ್ಬೋಮಾರ್ ಬಂದುಬಿಟ್ಟು 2 to 3 ml every 10 kg body weight. ಇದನ್ನೇ ತರಬೇಕು, ಇದನ್ನೇ ಹಾಕಬೇಕು. ನೀಲ್ಜಾನ್ ಇದರದ್ದು ಬ್ರ್ಯಾಂಡ್ ಹೆಸರು. ಝೈಕ್ಲೋಸ್ ಬಂದುಬಿಟ್ಟು 130 ಕ್ಯಾಟಗರಿ ಕ್ಯಾಟರ್ ಮಾಡುತ್ತೆ. ನಮ್ಮ ಫಾರ್ಮಲ್ಲಿ ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ ಅದನ್ನು ನಾವು ಹೇಳ್ತಾ ಇದ್ದೀವಿ. ಆ್ಯಕ್ಚುಲಿ ಮರಿ ಹೊಟ್ಟೆದಲ್ಲಿ ಇದ್ದಾಗಲೇ deworming ಮಾಡಿರಬೇಕು ತಾಯಿಗೆ. ಇದೇ ಯಾಕೆ ಮೂರು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಏನು ಎತ್ತ ಅಂತ ಖಡಾಖಂಡಿತವಾಗಿಲ್ಲ. ಸೊ ನೋಡಿ, ಇದು ಮೊಟ್ಟ ಮೊದಲನೇ ಮೆಡಿಸಿನು ಝೈಕ್ಲೋಸು ಅಥವಾ ಜೆನ್ವೆಟ್ಟು, ಎರಡು ಈಕ್ವಲ್ ಬ್ರ್ಯಾಂಡ್ ಆಗಿದೆ. ಎರಡಕ್ಕೂ ಇರುವಂಥ ಸಾಲ್ಟು ಕ್ಲೋಸಾಂಟಲ್. ಸೊ ಇದು ನಾವು ಝೈಕ್ಲೋಸ್ ಯೂಸ್ ಮಾಡ್ತೀವಿ, ಒಮ್ಮೊಮ್ಮೆ ಜೆನ್ವೆಟ್ ಯೂಸ್ ಮಾಡ್ತೀವಿ. ಸೊ ಇದು ನೀವು ಡಿಸೈಡ್ ಮಾಡಿ ನೀವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮದು ವೆಟರ್ನರಿ ಡಾಕ್ಟರ್ ಹತ್ರ ಒಂದು ಸಲ ನೀವು ಮಾಹಿತಿನ ಪಡ್ಕೊಳ್ಳಿ. ನಮ್ಮ ಫಾರ್ಮಲ್ಲಿ ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ ಅದನ್ನು ನಾವು ಹೇಳ್ತಾ ಇದ್ದೀವಿ. ಸೊ ಎರಡನೇ ಮೆಡಿಸಿನ್ ಬಂದುಬಿಟ್ಟು ನೀಲ್ಜನ್. ಇದು ಸಾಮಾನ್ಯವಾಗಿ ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಕಮ್ಮಿ ಸಿಗೋದು, ಯಾಕಂದರೆ ಇದರ ಹಿಂದೆ ಕಮಿಷನ್ ಕಮ್ಮಿ ಇದೆ. ಸಿಕ್ಕಲಿಲ್ಲ ಅಂದರೂ ಇದರದ್ದು ಈಕ್ವಲೆಂಟ್ ಯಾವ ಕಾರಣಕ್ಕೂ ಹಾಕಬೇಡಿ, ಇದನ್ನೇ ತರಬೇಕು, ಇದನ್ನೇ ಹಾಕಬೇಕು. ನೀಲ್ಜಾನ್ ಇದರದ್ದು ಬ್ರ್ಯಾಂಡ್ ಹೆಸರು. ಮೂರನೇದು ಬಂದುಬಿಟ್ಟು ಅಲ್ಬೋಮಾರು. ಇದು ಆಲ್ಮೋಸ್ಟ್ ಲೈಕ್ 80 70 70 to 80 ನಿಮ್ಮದು ಕ್ಯಾಟಗರೀಸ್ ಏನಿದೆ ಅದನ್ನು ಕೇಟರ್ ಮಾಡುತ್ತೆ. ಝೈಕ್ಲೋಸ್ ಬಂದುಬಿಟ್ಟು 130 ಕ್ಯಾಟಗರಿ ಕ್ಯಾಟರ್ ಮಾಡುತ್ತೆ. ಇದು ಬಂದುಬಿಟ್ಟು 120 ಕ್ಯಾಟಗರಿ ಕೇಟರ್ ಮಾಡುತ್ತೆ. ಸೊ ಆಲ್ ಟುಗೆದರ್ ಮಿಕ್ಸ್ ಮಾಡಿದಾಗ ಎಲ್ಲ 180 ಕ್ಯಾಟಗರಿ ಕವರ್ ಆಗೋಗುತ್ತೆ. ಸೊ ಇದು ನಿಮ್ಮದು ಒಂದು ಬೇಸ್ deworming ಅಂತ ಅನ್ಕೋಬೋದು.
ಈಗ deworming ಮಾಡೋಕ್ಕೆ 3 ಮೆಡಿಸಿನ್ ಹೇಳಿದ್ರೆ ಸರ್, ಅದನ್ನು ಯಾವ ರೀತಿ ಕೊಡಬೇಕು, ಯಾವ ಟೈಮಿಂಗ್ಸಲ್ಲಿ ಕೊಡಬೇಕು, ಖಾಲಿ ಹೊಟ್ಟೆಲಿ ಕೊಡಬೇಕಾ, ಅದೊಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಹೌದು ಸರಿ, ನೋಡಿ, ಇದು ಏನು ಬೇಸ್ deworming ಅಂತ ಹೇಳ್ತಾ ಇದ್ದೀವಿ. ಮೂರು ಬೇರೆ ಬೇರೆ ಬ್ರ್ಯಾಂಡ್ದು ಬೇರೆ ಬೇರೆ ಮೆಡಿಸಿನ್ನು. ಒಂದಂತೂ ಗ್ಯಾರಂಟಿ ಮಿಕ್ಸ್ ಮಾಡಿ ಒಟ್ಟಿಗೆ ಕೊಡೋಂಗಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಕೊಡಬೇಕು. ಯಾವಾಗ ಬೆಸ್ಟ್ ರಿಸಲ್ಟಿಗೆ ಹೇಗೆ ಕೊಡಬೇಕು ಅನ್ನೋದು ಹೇಳ್ತೀನಿ. ಏನಂದರೆ ಅರ್ಲಿ ಮಾರ್ನಿಂಗ್ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ, ಆಯಿತಾ, ಖಾಲಿ ಹೊಟ್ಟೆದಲ್ಲಿ. ನಾವು ಸಾಮಾನ್ಯವಾಗಿ ಹೇಗೆ ಮಾಡ್ತೀವಿ ಅಂದರೆ, ಈಗ ರಾತ್ರಿ ನಮ್ಮ ಮರಿಗಳಿಗೆ ನಾವು ಒಣ ಮೇವು ಹಾಕಿರ್ತೀವಿ, ಅವು ತಿಂತಾ ಇರ್ತವೆ. 12 ಗಂಟೆಗೆ 1 ಗಂಟೆಗೆ ಎದ್ದಾಗೆಲ್ಲ ತಿಂತವೆ. ಬೆಳಿಗ್ಗೆ ನಾವು ಬಂದಾಗ ಕಡ್ಡಿ ಮಿಕ್ಕಿರುತ್ತೆ. ನಾವು ಬೆಳಿಗ್ಗೆ ನಾಳೆ deworming ಮಾಡಬೇಕು ಅಂದರೆ ರಾತ್ರಿ 10 ಗಂಟೆಗೇ ನಾವು ಏನು ಲಾಸ್ಟ್ ವಿಸಿಟ್ ಕೊಡ್ತೀವಿ ಶೆಡ್ ಒಳಗಡೆ, ಟ್ರೈನ ಪೂರ್ತಿ ಕ್ಲೀನ್ ಮಾಡಿಬಿಡ್ತೀವಿ.
ಓಕೆ,
ಅದಕ್ಕೆ ಹೊಸದಾಗಿ ಏನು ಮೇವು ಸಿಗಬಾರ್ದು. ನೀರಿನ ಏನು ಬುಟ್ಟಿಗಳು ಇದ್ದಾವೆ ಎಲ್ಲ ಎತ್ತಿಟ್ಬಿಡ್ತೀವಿ. ಸೊ ನೀರು ಮೇವು ಅಲ್ಲಿಗೆ ಕಟ್ಟಾಗೋಯ್ತು, ಆಯಿತಾ.
ನೈಟ್ಗೆ
ಹಾಂ, ಸೊ ಕುರಿ ಮೇಕೆದಲ್ಲಿ ಇನ್ನೊಂದು ಏನಂದರೆ 4 ಹೊಟ್ಟೆ ಇರುತ್ತೆ, ರೂಮನ್ ಇರುತ್ತೆ, ಅದು ಮೆಲ್ಕು ಹಾಕೋಕ್ಕೆ ಮತ್ತೆ ಆಚೆ ತೆಗೆಯುತ್ತೆ. ಅಂದರೆ ಫ್ರೀ ಸ್ಟಮಕ್ ಅನ್ನೋದಕ್ಕೆ ಏನು ಕಾನ್ಸೆಪ್ಟ್ ಇಲ್ಲ. ಆದ್ರೂ ಹೊಸ ಮೇವು ಆ್ಯಡ್ ಆಗಬಾರ್ದು, ಆಯಿತಾ. ಸೊ ಬೆಳಿಗ್ಗೆ ಒಂದು 6:30 7 ಗಂಟೆ 7:30 ನಿಮ್ಮ ವಾತಾವರಣ ಹೇಗಿರುತ್ತೆ ಅದರ ತಕ್ಕಂತೆ. ನಾವು ಸಮ್ಮರಲ್ಲಿ ನೋಡಿದ್ರೆ 6:30ಗೆ ಮಾಡಬೇಕಾಗಿ ಬರುತ್ತೆ. ಯಾಕಂದರೆ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ ಆ ಟೈಮಲ್ಲಿ ಮರಿಗಳಿಗೆ ಅತಿ ಕಮ್ಮಿ ಸ್ಟ್ರೆಸ್ ಇರುತ್ತೆ.
ಓಕೆ
ಆ ಕಮ್ಮಿ ಸ್ಟ್ರೆಸ್ ಇರೋ ಟೈಮಲ್ಲಿ ನೀವು ಇದನ್ನು ಹಾಕೋದು ಉತ್ತಮ. ಸೊ ಹೇಗೆ ಹಾಕಬೇಕು ಅಂದರೆ ಇದು ಸಿರಪ್ ಬೇಸಲ್ಲಿ ಬರುವಂಥದ್ದು. ಡಿವರ್ಮಿಂಗು ಎಲ್ಲ ಮೆಡಿಸಿನ್ನೂ ನಿಮಗೆ ಸಿರಪ್ ಬೇಸಲ್ಲಿ ಬರುವಂಥದ್ದು. ಸೊ ಈ ಬೇಸಿಕ್ ಏನು ಸಿರಿಂಜ್ ಇರುತ್ತೆ, ಇಂಜೆಕ್ಷನ್ ಮಾಡೋಕ್ಕೆ ಏನು ಬಳಸ್ತೀವಿ ಸಿರಿಂಜು, ಇದರಲ್ಲಿ ಡ್ರಾ ಮಾಡ್ತೀರಿ, ಹಾಕ್ಕೋತೀರಿ. ಸೊ ಇದರದ್ದು ಡೋಸೇಜ್ ಬಂದುಬಿಟ್ಟು 2 ml. 15 kg ನಿಮ್ಮದು ಮರಿ ಇದೆ ಅಂದರೆ ನೀವು 2 ml ಹಾಕಿದರೆ ಸಾಕು. ಇದೇ ತೂಕದಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು, ದೊಡ್ಡ ಮರಿ ಇದ್ದರೆ ದೊಡ್ಡಕ್ಕೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಸೀದಾ ಬಾಯಿಗೆ ಬಿಡ್ತೀರಿ. ಬಟ್ ಇದು ಝೈಕ್ಲೋಸ್ ಮತ್ತು ಜೆನ್ವೆಟ್ ಇರುವಂಥ ಮೆಡಿಸಿನ್ ಏನಿದೆ ಸ್ವಲ್ಪ ರಿಸ್ಕಿ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಯಾವ ಕಾರಣಕ್ಕೂ ಡಬಲ್ ಡೋಸ್ ಆಗದಂಗೆ ನೋಡ್ಕೊಳ್ಳಿ. ಏನಾದರೂ ಒಂದು ಗುರುತು ಮಾಡಿ, ಇಲ್ಲ ನಿಮ್ಮ ಕಡೆ ಕಂಪಾರ್ಟ್ಮೆಂಟ್ ಇದ್ದರೆ ಒಂದು ಕಡೆ ಮುಗ್ದಿದ್ದು ಮರಿನ ಇನ್ನೊಂದು ಕಡೆ ಹಾಕ್ಕೊಳ್ಳಿ. ಮಿಸ್ ಆಗಿನೂ ಡಬಲ್ ಬೀಳಬಾರ್ದು. ಡಬಲ್ ಬಿದ್ದರೆ ಸ್ಪೆಷಲಿ ಈ ಮೆಡಿಸಿನ್ ಝೈಕ್ಲೋಸು ಕುರುಡುತನ ಬರುತ್ತೆ ಮರಿಗೆ ಡಬಲ್ ಡೋಸ್ ಆದರೆ.
ಓಕೆ, ಅಂದರೆ ಎರಡೆರಡು ಸಲ ಕೊಟ್ಟರೆ ಡಬಲ್ ಡೋಸ್ ಆದ.
ಅಥವಾ ನೀವು ಹಾಕುವಾಗಲೇ 2 ml ಬದಲಿ 3 ml 4 ml ಆ ಥರ ಕ್ಯಾಲ್ಕುಲೇಟ್ ಮಾಡಿ ನೀವೇ ಹಾಕಿಬಿಟ್ಟಿದ್ರಿ, ಅಥವಾ ಗೊತ್ತಿಲ್ಲದೇ ತಪ್ಪು ಮಾಡಿ ಅಂದರೆ ಒಂದು ಮಾರ್ಕ್ ಮಾಡಿಲ್ಲ, ಅಥವಾ ಇದು ನೋಡಿ ನಮ್ಮ ಕಂಪಾರ್ಟ್ಮೆಂಟ್ ಇದೆ ಈ ಕಡೆಯಿಂದ ಮತ್ತೆ ಮರಿ ಆ ಕಡೆ ಓಡೋಯ್ತು, ನಾವು ಗಮನ ಕೊಟ್ಟಿಲ್ಲ ಅಂಥ ಟೈಮಲ್ಲಿ ಮತ್ತೆ ಅದರ ಡಬಲ್ ಬಿದ್ದಂಗೆ ಆಗುತ್ತಲ್ಲ. ಸೊ ಸ್ವಲ್ಪ ಜೋಪಾನವಾಗಿ ಮಾಡಬೇಕಾಗಿರೋ ಕೆಲಸ ಇದು.
ಓಕೆ
ಇದು ಕೊಟ್ಟಾದಮೇಲೆ ಏನೋ ಸಿರಪ್ ಅದಕ್ಕೆ ಬಾಯಿಗೆ ಹಾಕಿದ ನಂತರ, deworming ಆದ ನಂತರ ಮಿನಿಮಮ್ ಅಂದ್ರೂ 3ರಿಂದ 4 ಅವರು ನೀರು ಮೇವು ಇಡಂಗಿಲ್ಲ. ಸೊ ನಾವು ಸಾಮಾನ್ಯವಾಗಿ 7, 7:30 ಒಳಗಡೆ ಹಾಕ್ತೀವಿ. ಹಾಕಿದ ದಿನ 11, 11:30 ತನಕನೂ ಒಂದಿನ ಸ್ವಲ್ಪ ಬಡ್ಕೋತವೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅಷ್ಟು ಕೊಡದೇ ಇದ್ದರೆ ಉತ್ತಮ, ಒಳ್ಳೆ ರಿಸಲ್ಟು. ಈ ರಿಸಲ್ಟ್ನ ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕಪ್ಪ, ಇನ್ನೂ ಬೆಟರ್ ಆಗಲಿ ಅಂತಿದ್ದರೆ ನೀವು 6:30ಗೆ ಅಥವಾ 7 ಗಂಟೆಗೆ ನೀವೇನೋ ಹಾಕಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ಳಿ, ಅದಕ್ಕಿಂತ 1 ಅವರ್ ಮುಂಚೆ ಸ್ವಲ್ಪ ಸ್ವೀಟು, ಯೂಶಲಿ ಮನೆಯಲ್ಲೇ ಬೆಲ್ಲ ಇರುತ್ತೆ, ಬೆಲ್ಲದ ಇಷ್ಟಿಷ್ಟು ಪೀಸ್ಗಳನ್ನು ತಂದುಬಿಟ್ಟು ಕೆಲವೊಂದು ಮರಿ ತಿಂತವೆ, ಕೆಲವೊಂದು ಮರಿ ತಿನ್ನಲ್ಲ. ಸ್ವಲ್ಪ ನೀವೇ ಫೋರ್ಸ್ ಮಾಡಿಸಿ ತಿನ್ನಿಸ್ಬೇಕು. ಯಾವ ಕಾರಣಕ್ಕೂ ನೀರಲ್ಲಿ ಹಾಕಿ ಮತ್ತು ನೀರಿನ ಪಾಕ ಕುಡಿಸ್ಬೇಡಿ, ನೀರು ಕುಡಿಸ್ದಂಗೆ ಆಗುತ್ತೆ. ಸೊ ಬರೀ ಸಾಲಿಡಾಗಿ ಕೊಡಬೇಕು. ಇನ್ ಕೇಸ್ ಬೆಲ್ಲ ತಿಂದಿಲ್ಲ ಅಂದ್ರೂ ನಿಮ್ಮ ಕಡೆ ಚಾಕ್ಲೇಟ್ ಗೀಕ್ಲೇಟ್ ಏನಿದ್ರು ಚಾಕ್ಲೇಟು ಚೆನ್ನಾಗಿ ತಿನ್ನುತ್ತೆ. ಒಟ್ಟಿನಲ್ಲಿ ಒಂದು ಸ್ವೀಟ್ ಹೋಗಬೇಕು ಹೊಟ್ಟೆಗೆ.
ಓಕೆ,
ಯಾಕೆ ಅಂದರೆ ಈ ರಾತ್ರಿಯಿಂದ ಉಪವಾಸ ಇದೆ, ಹೊಸ ಮೇವು ಹೋಗಿಲ್ಲ, ಆಯಿತಾ. ಆಮೇಲೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಮೊಟ್ಟೆ ರೂಪದಲ್ಲಿ ಇರುತ್ತೆ, ಲಾರ್ವೆ ರೂಪದಲ್ಲಿ ಇರುತ್ತೆ, ಮತ್ತು ದೊಡ್ಡದಾಗಿರುತ್ತೆ. ಈ ಲಾರ್ವೆ ಏನು ಮಾಡುತ್ತೆ ಅಂದರೆ ನಮ್ಮ ಕರಳುಗಳು ಸ್ಟೇಟಾಗಿರಲ್ಲ, ಮರಿ ಕರಳುಗಳು, ನಮ್ಮದು ಕರಳು ಹಾಗೆ ಇರೋದು, ಹಿಂಗೆ ಹೇರ್ಪಿನ್ ಬೆಂಡ್ ಥರ ಬರುತ್ತೆ.
ಹೌದು.
ಸೊ ಆ ಕಾರ್ನರ್, ಆ ಪಿನ್ ಬೆಂಡು ಏನು ಬರುತ್ತೆ ಕಾರ್ನರಲ್ಲಿ, ಅಲ್ಲಿ ಒಂದು ಕಾಲೋನಿ ಮಾಡಿ ಕೂತಿರ್ತವೆ ಲಾರ್ವೆಗಳು, ಚಿಕ್ಕ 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 ಸಣ್ಣ ಹುಳಗಳು. ಸೊ ಈ ಹುಳಗಳು ಏನು ಮಾಡ್ತವೆ, ಹಿಂಗೆ ನ್ಯೂಟ್ರಿಷನ್ ಪಾಸ್ ಆಗ್ತಾ ಇರುತ್ತೆ, ಮೇವು ಪಾಸ್ ಆಗ್ತಾ ಇರುತ್ತೆ, ನನಗೆ ಎಷ್ಟು ಬೇಕು ನಾನು ತಗೊಂಡೆ ತಿಂದೆ ಆರಾಮಾಗಿದ್ದೀನಿ. ಸೊ ಕಾಲೋನಿದಲ್ಲಿ ಆ ಮೂಲೆಯಲ್ಲಿ ಕಾಲೋನಿ ಮಾಡ್ಕೊಂಡು ಕೂತ್ಬಿಟ್ಟಿರ್ತವೆ. ಸೊ ಈ ಬೆಲ್ಲ ಹಾಕಿದ್ರಿಂದ ಅಥವಾ ಸ್ವೀಟ್ ತಿನ್ಸಿದ್ರಿಂದ ಏನಾಗುತ್ತೆ ಅಂದರೆ ಆ ಸ್ವೀಟಿನ ಆಸೆಗೆ ಹೊಟ್ಟೆಗೆ ಬರುತ್ತೆ ಎಲ್ಲನೂ. ಈ ನಮ್ಮದು ಈ ಮರಿದೇ ಲೆಕ್ಕಾಚಾರ ತೊಗೊಂಡ್ರೆ 12 ತಿಂಗಳು ಅಂದರೆ ಒಂದು ವರ್ಷದಿಂದ 2 ಹಲ್ಲು ಬಂದಿರುವಂಥ ಒಂದು ಮರಿಗೆ ಹೆಚ್ಚು ಕಮ್ಮಿ 10ರಿಂದ 12 ಫೀಟ್ ಉದ್ದ ಕರಳು ಬರುತ್ತೆ, ಫುಲ್ ಕರಳು ಎಲ್ಲ ಲೆಂತ್ ತೊಗೊಂಡ್ರೆ. ಸೊ ಅದು ತುಂಬ ದೊಡ್ಡದಾಯಿತು ಹಿಂಗೆ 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 ಲೆಕ್ಕಾಚಾರದಲ್ಲಿ. ಸೊ ಎಲ್ಲ ಹೇರ್ಪಿನ್ ಬೆಂಡ್ಸಲ್ಲಿ ಇರುತ್ತೆ ಅಂದ್ಕೊಳ್ಳಿ. ಸೊ ನೀವು ಅಮೌಂಟ್ಗೆ ಅಂದರೆ ಎಷ್ಟು ವಾಲ್ಯೂಮಲ್ಲಿ ಇರ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಹಾಕ್ಕೊಳ್ಳಿ. ಸೊ ಇವೆಲ್ಲನೂ ನಿಮ್ಗೆ ಹೊಟ್ಟೆಗೆ ಬಂದಾಗ ನೀವು ಸಿರಪ್ ಡೈರೆಕ್ಟಾಗಿ ಹೊಟ್ಟೆಗೆ ಹಾಕಿದಾಗ ಇದರದ್ದು ರಿಸಲ್ಟ್ ಇನ್ನೂ ಚೆನ್ನಾಗಿ ಸಿಗುತ್ತೆ. ಸೊ ಇದು ಒಂದು. ಆ ನಂತರ 3-4 ಅವರ್ ಅಂತೂ ಏನೂ ಕೊಡೋಂಗಿಲ್ಲ. ಆ ನಂತರ ನೀವು ರೆಗ್ಯುಲರ್ ಮೇವು ಏನು ಹಾಕ್ತೀರಿ ಅದನ್ನು ಹಾಕಿ. ಇನ್ನೊಂದು ಪಾಯಿಂಟ್, ಮುಖ್ಯವಾದ ಪಾಯಿಂಟ್ ಏನಂದರೆ ಲೀವರ್ ಟಾನಿಕ್. ಇದು ಆದಮೇಲೆ ಇವತ್ತು ನಾನು deworming ಮಾಡಿದ್ದೀನಿ, ನಾಳೆಯಿಂದ 3 ದಿನ ಮಿನಿಮಮ್ deworming ಮಾಡಲೇಬೇಕು, ಸಾರಿ ಲಿವರ್ ಟಾನಿಕ್ ಕೊಡಲೇಬೇಕು. 3 ದಿನವೇ ಬೆಳಿಗ್ಗೆ ನೀವು ರೆಗ್ಯುಲರ್ ಏನು ಲಿವರ್ ಟಾನಿಕ್ ಕೊಡ್ತೀರಿ ಆ ಥರನೇ deworming ಆಗಿದ್ದು 3 ದಿನ ಕಂಟಿನ್ಯೂಸ್ ಆಗಿ ಕೊಡಬೇಕು. ಸೊ ಇಷ್ಟಕ್ಕೆ ಮಾಡಿದ್ರೆ ನಿಮ್ಮದು ಒಂದು deworming ಜಂತು ಹುಳ ನಾಶಕದ ಏನು ಪ್ರೊಸೆಸ್ ಇದೆ ಅದು ಕಂಪ್ಲೀಟ್ ಆಗೋಗುತ್ತೆ. ಸೊ ಇದು ಬೆಸ್ಟ್ ರಿಸಲ್ಟ್ ತೊಗೊಳಕ್ಕೆ. ನೀವು ನಾನು ಸ್ವೀಟ್ ತಿನ್ಸೋಕ್ಕಾಗಲ್ಲಪ್ಪ, 1 ಅವರ್ ಬೇಗ ಎದ್ದೇಳೋಕ್ಕಾಗಲ್ಲಪ್ಪ ಅಂದರೆ ನಿಮಗೆ ಬಿಟ್ಟಿದ್ದು ರಿಸಲ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಎರಡನೇ ಮೆಡಿಸಿನ್ ಬಂದುಬಿಟ್ಟು ನೀಲ್ಜಾನು, ಇದು ಕೂಡ ಸಿರಪ್ ಬೇಸಲ್ಲೇ ಇರುತ್ತೆ. ಮೊದಲನೇ ಸಲ ನೀವು ಏನು ಮಾಡಿರ್ತೀರಿ ಸೇಮ್ ಪ್ರೊಸೀಜರು ಇದಕ್ಕೂ ಫಾಲೋ ಮಾಡಬೇಕು. ಏನು ಪ್ರೊಸೀಜರಲ್ಲಿ ನಿಮಗೇನು ವ್ಯತ್ಯಾಸ ಬರೋಲ್ಲ. ಇದು ಸಿರಪ್,
ಯಾವುದೇ ಮೆಡಿಸನ್ ಕೊಡೋಂಗಿದ್ರೆ ಮಾರ್ನಿಂಗ್ ಟೈಮಲ್ಲೇ ಕೊಡಬೇಕು, ಖಾಲಿ ಹೊಟ್ಟೆಲಿ.
ಇದು deworming ಮೆಡಿಸಿನ್ ಕೊಡೋ ಥರ ಇದ್ದರೆ ಆಯಿತಾ, ಜಂತು ಹುಳನಾಶಕದ ಮೆಡಿಸಿನ್ ಕೊಡೋ ಥರ ಇದ್ದರೆ ಖಾಲಿ ಹೊಟ್ಟೆಯಲ್ಲಿ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ ಕೊಟ್ಟರೆ ಅದು ಅತಿ ಉತ್ತಮವಾದ ಆಯಿತಾ. ಇದರದ್ದು ಡೋಸ್ ಬಂದುಬಿಟ್ಟು 1 ml every 3 to 4 kg body weight. ಅಂದರೆ ನಿಮ್ಮ ಹತ್ರ 30 kg ಮರಿ ಇದೆ ಅಂದರೆ 10 ml ಬಂತು, ಆ ಲೆಕ್ಕಾಚಾರದಲ್ಲಿ ನೀವು ಕೊಡ್ತೀರಿ. ಸೊ ಲಾಸ್ಟ್ ಬಂದುಬಿಟ್ಟು ಅಲ್ಬೋಮಾರ್. ಸೊ ಅಲ್ಬೋಮಾರ್ ಬಂದುಬಿಟ್ಟು 2 to 3 ml every 10 kg body weight. ಅಂದರೆ ನಿಮ್ಮದು 10 kg ಮರಿ ಇದೆ ಅಂದರೆ 2 to 3 ml ನೀವು ಅದನ್ನು ಹಾಕ್ಕೋಬೋದು. 20 kgಗೆ 4ರಿಂದ 6 ml dosage ಬರುತ್ತೆ. ಸೊ ಈ ಡೋಸೇಜು ಮತ್ತು ಈ ಮೆಡಿಸಿನ್ನು ಇನ್ನೊಮ್ಮೆ ಹೇಳ್ತೀವಿ, ನಾವು ನಮ್ಮ ಫಾರ್ಮಲ್ಲಿ ಫಾಲೋ ಮಾಡ್ತಾ ಇರೋದು ನಾವು ಹೇಳ್ತಾ ಇದ್ದೀವಿ. ಇದನ್ನು ಡೈರೆಕ್ಟಾಗಿ ನೀವು ಬಳಸಬೇಡಿ ಇನ್ಫಾರ್ಮೇಷನ್ನ, ಇದನ್ನು ನಿಮ್ಮ ವೆಟರ್ನರಿ ಡಾಕ್ಟರ್ ಸಲಹೆಯೊಂದಿಗೆ ಚರ್ಚೆ ಮಾಡಿಬಿಟ್ಟು ಬಳಸ್ಕೊಳ್ಳಿ.
ಓಕೆ, ಒಂದು ವೇಳೆ ಗೊತ್ತಿಲ್ಲ ಅಂದರೂ ನಿಮಗೂ ಕಾಲ್ ಮಾಡಿದ್ರೆ ನೀವು ತಿಳಿಸ್ಕೊಡ್ತೀರಿ ಮಾಹಿತಿ.
ಖಂಡಿತವಾಗ್ಲೂ ಇದು ಒಂದೇ ಅಂತಿಲ್ಲ, ಬೇರೆದು ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ತಕ್ಕ ಮಟ್ಟಿಗೆ ನಮ್ಮ ಫಾರ್ಮಲ್ಲಿ ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ ಅದನ್ನು ನಾವು ಹೇಳ್ಕೊಡ್ತೀವಿ. ಸೊ ಈ deworming ಈ ರೀತಿಯಲ್ಲಿ ಮಾಡಿಕೊಂಡು ನಾವು ಇಟ್ಕೊಂಡ್ರೆ ನಮ್ಮದು ಸ್ಟಾರ್ಟ್ ಆಗಿದ್ದು ಏನು ವೇಟ್ ಗ್ರೋತ್ ಸಮಸ್ಯೆಯಿಂದ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಅದಕ್ಕೆ ಇದು ಫೌಂಡೇಶನ್ನು, ಇದು ಒಂದು ಕರೆಕ್ಟಾಗಿ ಒಂದು ಫೌಂಡೇಶನ್ ಬಿದ್ದಿದೆ ಅಂತ ಅನ್ಕೋಬಹುದು. ಇದರ ಮೇಲೆ ನಾವು ಕೊಡುವಂಥ ಮೇವು ಯಾವ ಥರ ಹೋಗುತ್ತೆ ಮತ್ತು ಎಷ್ಟು ಹೋಗುತ್ತೆ ಅದರ ಬೇಸ್ ಮೇಲೆ ನಮ್ಮದು ಮರಿಯ ತೂಕ ಡೆವಲಪ್ ಆಗುತ್ತೆ.
ಸೊ ಅದು ನೆಕ್ಸ್ಟ್ ಪಾರ್ಟ್.
ಸರ್, ಈಗ ಇದು ಒಂದು ದಿನ ಕೊಟ್ಟಾಯ್ತು, ಈಗ ಇಷ್ಟು ದಿನ ಗ್ಯಾಪ್ ಆದಮೇಲೆ ಮಿಕ್ಕಿದ ಎರಡು ಬಳಸಬೇಕು?
15 days, every 15 days ಅಂದರೆ.
Every 15 days.
ಹಾಂ. ಸೊ ಸಾಮಾನ್ಯವಾಗಿ ಕೇಳ್ಬೋದು, ಇದೇ ಯಾಕೆ ಮೂರು, ಅದನ್ನು ಬಿಟ್ಟು ಏನು ನಿಮಗೇನೋ ಅವ್ರ ಜೊತೆ ಅವರಿದ್ದ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಏನು ಎತ್ತ ಅಂತ. ಖಡಾಖಂಡಿತವಾಗಿಲ್ಲ. ಇದರದ್ದು ಮೇನ್ ಯಾವ ಥರ ಈ ಮೂರನ್ನ ಡಿಸೈಡ್ ಮಾಡ್ತಾ ಇದ್ದೀವಿ ಅಂದರೆ, ನೋಡಿ, ನೀವು deworming ರಿಲೇಟೆಡ್ಡೇ ಮಾತಾಡಿದ್ರೆ ಮೂರು ಥರ ಮೆಡಿಸಿನ್ ಇದೆ. ಒಂದು ಹಳೆ ಕಾಲದ ಮೆಡಿಸಿನ್, ಲೈಕ್ ಒಂದು 15 ವರ್ಷ ಹಿಂದೆ ಅದರದ್ದು ತುಂಬ ಒಳ್ಳೆ ರಿಸಲ್ಟ್ ಇತ್ತು. ಬರ್ತಾ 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 ಅವರು R&D ಮಾಡದೆ ಅದನ್ನು ಇಂಪ್ರೂವೈಸ್ ಮಾಡಿಲ್ಲ, ಆ ಮೆಡಿಸಿನ್ಗಳು ಹಾಗೆ ಬಿಟ್ಟುಬಿಟ್ಟಿದ್ದಾರೆ. ಸೊ ಏನಾಗಿದೆ, ವರ್ಮ್ಸು ಆ ಹಳೆ ಮೆಡಿಸಿನ್ಗಳಿಗೆ ಎಡಿಕ್ಟಾಗಿ ಹೋಗ್ಬಿಟ್ಟಿದೆ. ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, ಕರ್ನಾಟಕ ಗೌರ್ಮೆಂಟ್ ಇದೆ ಒಂದು ಮೆಡಿಸಿನ್ ಇದೆ. ಸೊ ಆ ಕ್ಯಾಟಗರಿ ಮೆಡಿಸಿನ್ನ ಬಿಟ್ಬಿಡಿ. ಸೊ ಸೆಕೆಂಡ್ ಕ್ಯಾಟಗರಿ ಮೆಡಿಸಿನ್ ಏನಿದೆ ಅಂದರೆ, ಇದು ಹಳೆ ಮೆಡಿಸಿನ್, 5 ವರ್ಷ 10 ವರ್ಷ ಹಳೆ ಮೆಡಿಸಿನ್ನು, ಇವು ಫೀಲ್ಡಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಫೀಲ್ಡಲ್ಲಿ ಅಂದರೆ ಏನು, ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ಪ್ಯಾನ್ ಇಂಡಿಯಾ ಆಗಿರ್ಬೋದು, ನೀವು ಯಾವ ಸ್ಟೇಟಲ್ಲಿ ಬೇಕಾದ್ರೂ ರೈತರ ಜೊತೆ ಅಥವಾ ವೆಟರ್ನರಿ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ನೋಡಿ, ಒಂದಿಷ್ಟು ಫೀಲ್ಡಲ್ಲಿ ನಡೀತಾ ಇರೋ ಮೆಡಿಸಿನ್ ಬಗ್ಗೆ ಅವರು ಮಾಹಿತಿ ಕೊಡ್ತಾರೆ. ಸೊ ಈ ಮೆಡಿಸಿನ್ಗಳು ಫೀಲ್ಡಲ್ಲಿ ನಡೀತಾ ಇರುವಂಥ ಮೆಡಿಸಿನ್ಸು. ಮೂರನೇ ಕ್ಯಾಟಗರಿ ಏನಿದೆ ಅಂದರೆ ಹೊಸ ಮೆಡಿಸಿನ್ಸು, ಬಂದು 1 ವರ್ಷ ಆಗಿದೆ, 2 ವರ್ಷ ಆಗಿದೆ, ಜಸ್ಟ್ 3 ವರ್ಷ ಆಗಿದೆ, ಇದಕ್ಕಿಂತ ಬೆಟರ್ ರಿಸಲ್ಟು ಕೊಡ್ಬೋದು ಅವು. ಬಟ್ ಫೀಲ್ಡಲ್ಲಿ ಅಷ್ಟು ಇನ್ನೂ ಮಾಹಿತಿ ಇಲ್ಲ. ತುಂಬ ಲೇಟೆಸ್ಟ್ ಮೆಡಿಸಿನ್ಸು ಸುಮಾರು ಇದಾವೆ. ಈ ವರ್ಬ್ಯಾಕ್ ಕಂಪ್ನಿ ಇದೆ, ಇದು ವರ್ಬ್ಯಾಕ್ ಕಂಪ್ನಿದು, ವರ್ಬ್ಯಾಕ್ ಕಂಪ್ನಿದೆ ಹೊಸ ಟೆಕ್ನಾಲಜಿಯ ಮೆಡಿಸಿನ್ ಸುಮಾರಿದೆ, 3-4 ಸಾಲ್ಟ್ ಆ್ಯಡ್ ಆಗಿರುವಂಥದ್ದು ಮೆಡಿಸಿನ್ ಇದೆ. ಬಟ್ ನಾವು ರೆಕಮೆಂಡ್ ಮಾಡೋದು ಏನಂದರೆ ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮೆಡಿಸಿನ್ಸ್. ಹೊಸ ಮೆಡಿಸಿನ್ಸ್ ತುಂಬಾ ಹೊಸದಾಯಿತು ರೆಕಮೆಂಡ್ ಮಾಡೋಕ್ಕೆ. ಹಳೆ ಮೆಡಿಸಿನ್ಸ್ ಅವು ತಮ್ಮ ಸಾಮರ್ಥ್ಯವನ್ನು ಕಳ್ಕೊಂಡಿದೆ. ಫೀಲ್ಡಲ್ಲಿ ನಡೀತಾ ಇರೋ ಮೆಡಿಸಿನ್ಸ್ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ನಮಗೆ ಈ ಬ್ರ್ಯಾಂಡ್ಸ್ ಅಥವಾ ಈ ಕಂಪ್ನಿ ಜೊತೆ ಯಾವ ಥರ ಟೈಅಪ್ಪು ಇಲ್ಲ, ನಾವೇನು ಅದರದ್ದು ಪ್ರಮೋಷನ್ ಮಾಡ್ತಾ ಇಲ್ಲ. ನಮ್ಮ ಫಾರ್ಮಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇರೋದನ್ನು ನಾವು ಬೇರೆ ರೈತರಿಗೆ ಶೇರ್ ಮಾಡ್ತಾ ಇದ್ದೀವಿ. ನೋಡಿ, ಇದು 3 ಮೆಡಿಸಿನ್ ಹಾಕ್ಬಿಟ್ಟು ಏನು ಬೇಸ್ ಫೌಂಡೇಶನ್ ರೆಡಿ ಮಾಡ್ಕೊಳ್ಳಿ ಅಂತ deworming ಹೇಳ್ತಾ ಇದೀವಲ್ಲ, ಇದು ಲೇ ಮ್ಯಾನ್ ಪರ್ಸ್ಪೆಕ್ಟಿವ್. ಈ ಲೇ ಮ್ಯಾನ್ ಪರ್ಸ್ಪೆಕ್ಟಿವ್ ಅಂದರೆ ಏನು ಅಂದರೆ ಒಂದು ರೈತರ ಪಾಯಿಂಟ್ ಆಫ್ ವ್ಯೂಯಿಂದ ನಾವು ಹೇಳುವಂಥದ್ದು. ಸೊ ಟೆಕ್ನಿಕಲಿ ನಾವು deworming ಯಾವ ರೀತಿ ಮಾಡಬೇಕು, ಸೊ ನೀವು ಪಕ್ಕಾ ಸೈಂಟಿಫಿಕ್ ಆಗಿ deworming ಮಾಡಬೇಕು ಅಂದರೆ ಪಿಕ್ಕೆಗಳನ್ನು ತೊಗೊಂಡು ಹೋಗ್ಬಿಟ್ಟು ಈಗ ಗ್ರೂಪಲ್ಲಿ ಸಾಕಿದ್ರೆ ಅಂದರೆ ಬಿಟ್ಟು ಮೇಯಿಸ್ತಾ ಇದ್ದೀರಾ ಅನ್ನೋದು ಕಡೆ ಅಂದರೆ ನೀವು 4 ಶೆಡ್ಡಲ್ಲಿ 4 ಪೋರ್ಷನಿಂದ ಈಗ ಸಾಯಿಲ್ ಟೆಸ್ಟಿಂಗ್ ಮಾಡ್ತೀರಲ್ವಾ, ಅದೇ ಥರ 4 ಕಡೆಯಿಂದ ತೊಗೊಂಡು ಹೋಗ್ಬಿಟ್ಟು ಲ್ಯಾಬಿಗೆ ಕೊಟ್ಟರೆ ಅವರು ಲ್ಯಾಬಲ್ಲಿ ನಿಮಗೆ ಇದರದ್ದು ಕೌಂಟ್ ಹೇಳ್ತಾರೆ, ವರ್ಮ್ದು ಕೌಂಟ್ ಹೇಳ್ತಾರೆ, ಯಾವ ವರ್ಮ್ದು ಎಷ್ಟು ಕೌಂಟ್ ಇದೆ ಅಂತ ಹೇಳ್ತಾರೆ. ಸೊ ಆ ವರ್ಮ್ ಕೌಂಟ್ ಬೇಸ್ ಮೇಲೆ ನೀವು ಇದು ಡಿವರ್ಮರ್ ಯಾವುದು ಅಂತ ನೀವು ಲೆಕ್ಕಾಚಾರ ಹಾಕ್ಕೋಬೇಕು. ಅವರು ಸಜೆಸ್ಟು ಮಾಡ್ತಾರೆ. ಸೊ ಆ ಥರ ಮಾಡಬೇಕು. ಬಟ್ ಸಾಮಾನ್ಯವಾಗಿ ರೈತ ಸಾಯಿಲ್ ಟೆಸ್ಟಿಂಗ್ ಮಾಡೋದೇ ಕಷ್ಟದ ಕೆಲಸ. ಅಂಥ ಟೈಮಲ್ಲಿ ಈ ಪಿಕ್ಕೆ ಟೆಸ್ಟ್ ತೊಗೊಂಡೋಗ್ಬಿಟ್ಟು ಲ್ಯಾಬಿಗೆ ಟೆಸ್ಟ್ ಮಾಡೋದಂತೂ ಒಂದು ದೂರದ ಮಾತು, ಅದು ಫೆಸಿಲಿಟಿ ಕೂಡ ಇರಬೇಕು. ಹಾಗಾಗಿ ಈ ಒಂದು ರಫಾಗಿ 180 ಕ್ಯಾಟಗರಿ ನಮಗೆ ಟಾರ್ಗೆಟ್ ಆಗಬೇಕಪ್ಪ, ಈ ಮೂರು ಮಾಡಿಕೊಂಡ್ರೆ ನಮಗೆ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಲೇ ಮ್ಯಾನ್ಸ್ ಪರ್ಸ್ಪೆಕ್ಟಿವ್ದಿಂದ ನಾವು ಹೇಳ್ತಾ ಇರೋದು ಇದು.
ಆಯಿತಾ? ಸೊ ಈಗ deworming ಮಾಡಾಗಿರುತ್ತೆ. ಸೊ ಆದ ನಂತರ ನಿಮಗೆ ಗೊತ್ತಾಗೋದು ಹೆಂಗೆ, ನಾನು deworming ಮಾಡಿದ್ದೀನಿ, ಅದು ಓಕೆ ಆಗಿದೆ, ಸಕ್ಸಸ್ಫುಲ್ ಆಗಿದೆ ಅನ್ನೋದಕ್ಕೆ ಏನಿದೆ? ಸೊ ನಿಮಗೆ ಎಕ್ಸ್ಟರ್ನಲ್ ಆಗಲಿ ಏನೂ ಗೊತ್ತಾಗಲ್ಲ, ಈ ಸಕ್ಸಸ್ಫುಲ್ ಆಗಿದೆ ಅನ್ನೋದು ನಿಮ್ಗೆ ಹೆಂಗೂ ಆಚೆ ಬಹಿರಂಗವಾಗಿ ಏನೂ ಕಾಣಲ್ಲ. ಒಂದೇ ಒಂದು ಏನೇ ಅಂದರೆ, ಮತ್ತೆ deworming ಇನಿಷಿಯಲಿ ಹೇಳ್ದಂಗೆ ಈ ಹಾರ ಹಾರ ಥರ ಬರೋದು, ತೊಪ್ಪೆ ತೊಪ್ಪೆ ಥರ ಬರೋದು, ಕಣ್ಣಲ್ಲಿ ಗಲೀಜು ಬರೋದು, ಬಾಯಲ್ಲಿ ವಾಸನೆ ಬರೋದು, ಪದೇ ಪದೇ ಜೋರಾಗಿ ಬಿಡೋದು, ಇಂಥದ್ದು ನಿಮಗೆ ಮತ್ತೆ ಅನುಭವಕ್ಕೆ ಬರ್ತಾ ಇಲ್ಲ ಅಂದರೆ ನೀವು ಮಾಡಿರೋ deworming ಸರಿ ಹೋಗಿದೆ. ಮತ್ತು ಇನ್ನೊಂದೇನೆಂದರೆ, deworming ಬೇಸ್ ಮೇಲೆ ನಂತರ ನೀವು ಏನು ಫೀಡ್ ಕೊಡ್ತೀರಾ, ಆ ಫೀಡ್ ಕೊಟ್ಟಾಗ ನಿಮಗೆ ಅದು ಫೀಡ್ ತೊಗೊಂಡು ಅದು ಮೈ ಬರ್ತಾ ಇದೆ ಅಂತ ಗೊತ್ತಾಗತ್ತೆ ಅಲ್ಲ. ಸೊ ಅವಾಗ ಗೊತ್ತಾಗತ್ತೆ, ನಾನು ಓಕೆ ಒಂದು ತಿಂಗಳ ಹಿಂದೆ 2 ತಿಂಗಳ ಹಿಂದೆ deworming ಮಾಡಿದ್ದು ಕರೆಕ್ಟಾಗಿ ನನಗೆ ಈಗ ರಿಸಲ್ಟ್ ಕೊಡ್ತಾ ಇದೆ. ಸೊ ಇವತ್ತು deworming ಮಾಡಿದೆ, ಸಾಯಂಕಾಲ ನನಗೆ ಏನಾದ್ರು ಗೊತ್ತಾಗತ್ತೆ ಅಂದರೆ ಅದಕ್ಕೆ ಯಾವುದೋ ಒಂದು ಮೆಜರ್ ಇಲ್ಲ.
ಕುರಿ ಸಾಕಾಣಿಕೆ ಮಾಡಿ ಒಳ್ಳೆ ವೆಯ್ಟ್ ಬರಬೇಕು ಅಂದರೆ deworming ಅತಿ ಮುಖ್ಯ ಅಂತ ನೀವು ಹೇಳ್ತಾ ಇದ್ದೀರಾ.
Deworming ಫೌಂಡೇಶನ್, ಆ ಫೌಂಡೇಶನ್ ಬಿಟ್ಟು ನಾನು ಅಥವಾ ಬರೀ ಪ್ರೋಟೀನೇ ತಿನ್ನಿಸ್ತೀನಿ, ಎಕ್ಸಾಂಪಲ್ ನಾನು ಸೋಯಾನೇ ಕೊಡ್ತೀನಿ, ಬರೀ ಸೋಯಾ ಕೊಡ್ತೀನಿ ಅಂದರೆ ಸೋಯಾ ಹೈಯೆಸ್ಟ್ ಪ್ರೋಟೀನ್ ಇರುವಂಥದ್ದು ಕಾಳು, ಕಾಸ್ಟ್ಲಿ ಕಾಳು, ನಾವು ಬಳಸಿದ್ರೂ 1-2 ತಿಂಗಳು ಮಾತ್ರ ಬಳಸ್ತೀವಿ. ಸೊ ಹಾಗಾಗಿ ಅಂಥದ್ದೇ ಕೊಡ್ತೀನಿ ಅಂತ ಅಂದ್ರೂ ಎಕ್ಸಾಂಪಲ್ಗೆ ಮುಷ್ಟಾನ್ನ ಭೋಜನ ಕೊಟ್ಟಂಗೆ, ಸೊ ಅದನ್ನು ಕೊಟ್ಟರೂ deworming ಮಾಡಿಲ್ಲ ಅಂದರೆ ತೂಕ ಬರೋಕ್ಕೆ ಸಾಧ್ಯನೇ ಇಲ್ಲ.
ಅದೇ ಎಲ್ಲ ಹುಳನೇ ತಿನ್ಕೋತವೆ.
ಅಂದರೆ ಎಷ್ಟು ಪ್ಯಾರಾಸೈಟ್ಸ್ ಇರುತ್ತೆ, ಯಾಕಂದರೆ ಇದು ನೋಡಿ, ಇದರ ಮೈ ಒಳಗೆ ಮೈ ಮೇಲೆ ಎಲ್ಲ ಸೇರಿ ಅದೇ ಹೇಳ್ತಾ ಇದ್ದೀನಿ 180 ಬೇರೆ ಬೇರೆ ರೀತಿ ಇದೆ. ಸೊ ಅಂತ ಅದರಲ್ಲಿ ಒಂದು ಅರ್ಧನಾದರೂ ಇದ್ರೂ ಎಲ್ಲ ಅಲ್ಲಿಗೆ ಹೋಗ್ತಾ ಇರುತ್ತೆ. ಆಮೇಲೆ ಈ ನೀಲ್ಜಾನ್ ಮೆಡಿಸಿನ್ ಏನಿದೆಯಲ್ಲ, ನೀವು ಹಾಕಿದರೆ ನೀವು ಕಣ್ಣಲ್ಲೇ ನಿಮ್ಮ ಹೊಟ್ಟೆ ಇದು ಮರಿದಲ್ಲಿ ಏನಂತ ಹುಳ ಇತ್ತು ಅಂತ ನೀವು ನೋಡ್ಬೋದು. ಇದು ಒಂದಂತೂ ಇನ್ನೊಂದು ಇಂಡಿಕೇಶನ್ ಇದೆ. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ತುಂಬ ಜಾಸ್ತಿ ಹುಳ ಇದ್ದಾಗ ಈ ಹುಳ ಕಟ್ ಕಟ್ ಕಟ್ಟಾಗಿ ಒಂಥರ ಬಟರ್ ಪೀಸಸ್ ಥರ ಆಚೆ ಬಂದ್ಬಿಡುತ್ತೆ, ವೈಟ್ ಕಲರ್ ಲೈಟ್ ಯೆಲ್ಲೋ ಕಲರಲ್ಲಿ ಬರುತ್ತೆ.
ವೈಟ್ ಕಲರ್.
ಸೊ ಇದು ಒಂದು ದೊಡ್ಡ ಇದು ಏನಂದರೆ ಹುಳ ಇತ್ತು ಆಚೆ ಬಂದಿದೆ ಅಂತ, ಕಂಪ್ಲೀಟಾಗಿ ಕ್ಯೂರ್ ಆಗಿದೆ, ಕ್ಲೋಸ್ ಆಗಿದೆ ಅನ್ನೋದಕ್ಕೆ ಏನು ಮೇಜರ್ ಇಲ್ಲ. ಬಟ್ ಅಟ್ಲೀಸ್ಟ್ ಇದು ಮಾಡ್ಕೋಬೋದು, ಓಕೆ ಅಟ್ಲೀಸ್ಟ್ ಇದರಲ್ಲಿ ಟ್ಯಾಪ್ ವರ್ಮ್ಸ್ ಇತ್ತು, ರೌಂಡ್ ವರ್ಮ್ಸ್ ಇತ್ತು, ಅದು ಆಚೆ ಬಂದಿದ್ದಾವಪ್ಪ ಅನ್ನೋದು ಒಂದು ಲೆಕ್ಕಾಚಾರ ಸಿಗುತ್ತೆ ನಿಮಗೆ.
ಸರ್, ಈಗ deworming ಬಗ್ಗೆ ಹೇಳ್ತಾ ಇದ್ದೀರಾ. ಈಗ ಎರಡು ಮರಿ ಇರ್ತವೆ, ಒಂದಕ್ಕೆ deworming ಮಾಡಿದ್ದೀವಿ, ಇನ್ನೊಂದಕ್ಕೆ deworming ಮಾಡಿಲ್ಲ. ಆದರೆ ಎರಡಕ್ಕೂ ಸೇಮ್ ಫುಡ್ ಕೊಡ್ತಾ ಇದ್ದೀವಿ. ಈಗ ಒಂದು ತಿಂಗಳಲ್ಲಿ ಎರಡು deworming ಮಾಡಿರೋದು ಮತ್ತು ಮಾಡಿಲ್ದೇ ಇರೋದು, ಮಾಡಿರೋದು ಯಾವ ಥರ ಚೇಂಜಸ್ ಬರುತ್ತೆ, ಮಾಡಿಲ್ದೇ ಇರೋದು ಯಾವ ಥರ ಇರುತ್ತೆ?
ಎಷ್ಟು ವೆಯ್ಟ್ ಬರ್ಬೋದು ಅಂತ?
ನೋಡಿ, ವೇಟ್ ಅಂತೂ ನಿಮ್ಮದು ಬೇಸಿಕ್ಕಾಗಿ ನಿಮ್ಮದು ಫೀಡ್ ಮೇಲೆ ಹೋಗುತ್ತೆ, ಆಯಿತಾ? ಆ ಫೀಡ್ ನೀವು ಹೆಂಗೆ ಕೊಡ್ತೀರಿ ಅದ್ರ ತಕ್ಕಂತೆ. ಎಕ್ಸಾಂಪಲ್ ನಿಮ್ಮದು 8 kg ನಿಮ್ಮದು ಟಾರ್ಗೆಟ್ ಇದೆ ಅಂತ ಅಂದ್ಕೊಳ್ಳಿ, deworming ಮಾಡಿಲ್ಲ, ಒಂದಕ್ಕೆ ಮಾಡಿದ್ದೀರಿ, 8 kgದು ಮೇ ಬಿ ನಿಮಗೆ ಒಂದು 6.5 kg ಬರ್ಬೋದು. ಯಾಕಂದರೆ ನಮ್ಮ ಫೀಡಿಂಗ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೋತಾ ಇಲ್ಲ ಜನ, ಆಯಿತಾ? 8 kg ಬೇಕು, ಬಟ್ ಹೆಂಗೆ ಅದನ್ನು ತರಬೇಕು ಅನ್ನೋದು ಲೆಕ್ಕಾಚಾರ ಇಲ್ಲ. ಮ್ಯಾಥ್ಸ್, ಪ್ಯೂರ್ ಮ್ಯಾಥ್ಸ್ ಇದೆ ಇದರಲ್ಲಿ. ಸೊ ಅದು ಲೆಕ್ಕಾಚಾರ ಇಲ್ಲ, ನೆಕ್ಸ್ಟ್ ಅದರಲ್ಲಿ ಅದನ್ನು ಮಾತಾಡೋಣ. ಬಟ್ deworming ಮಾಡಿರೋದು ಮತ್ತು ಮಾಡದೇ ಇರೋದಕ್ಕೆ ನಿಮಗೆ ಪ್ರಾಕ್ಟಿಕಲ್ ಆಗಿ ವೇಟ್ ಬೇಸ್ ಮೇಲೆ ನಿಮಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ, ಆರಾಮಾಗಿ ಗೊತ್ತಾಗುತ್ತೆ. ಆಮೇಲೆ deworming ಮಾಡಿರೋವಂಥ ಮರಿ ಇನ್ನೊಂದು ಒಂದು ಲೆಕ್ಕಾಚಾರ ಏನಂದರೆ, ಕರೆಕ್ಟಾಗಿ deworming ಆಗೋಗಿದೆ, ಎಲ್ಲ ಕ್ಲಿಯರ್ ಇದೆ ಅಂದರೆ ಈ ಮೈ ಉಚ್ಕೊಳ್ಳೋದೆಲ್ಲ ಕಮ್ಮಿ ಇರುತ್ತೆ. ಈ ಮಾಮೂಲಿ ಎಲ್ಲಿ ಸಿಕ್ಕಿದ ಕಡೆ ಎಲ್ಲ ಮೈ ಉಚ್ಕೊಳ್ಳುತ್ತೆಲ್ಲ ಕಮ್ಮಿ ಇರುತ್ತೆ, ಸ್ವಲ್ಪ ಶೈನಿಂಗಾಗಿ ಕಾಣುತ್ತೆ, ಸ್ವಲ್ಪ ಸ್ಮೂತಾಗಿ ಕಾಣುತ್ತೆ ಮರಿ. ಸೊ ಈ ಒಂದು ಎಕ್ಸ್ಟರ್ನಲ್ ಸ್ವಲ್ಪ ಒಂದಿಷ್ಟು ಕ್ವಾಲಿಟೀಸು ಮರಿದಲ್ಲಿ ನಾವು ನೋಡ್ಕೋಬೋದು.
ಸರ್, ಆದರೆ ಮಾತ್ರ ಎರಡು ಸೇಮೇ ಫುಡ್ ತಿಂತವ? ಈಗ ಮಾಡಿರೋದು ಮಾಡಿಲ್ದೇ ಇರೋದು ಎರಡು ಸೇಮ್ ಫೀಡು ಮತ್ತು ಸೇಮ್ ಮೇವೇ ತಿಂತವ?
ಸೇಮ್ ಅಂದರೆ ನೀವು ಕ್ವಾಂಟಿಟಿದಲ್ಲಿ ಕೇಳ್ತಾ ಇದ್ದೀರಾ.
ಹಾಂ,
ಸೇಮ್ ಅಂದರೆ ನೋಡಿ, ನೀವು ಇದು ಹಾಕಿದರೆ ಏನು ಲಿವರ್ ಟಾನಿಕ್ ಹಾಕಿದರೆ ಆಬ್ವಿಯಸ್ಲಿ ಎರಡು ಸೇಮ್ ತಿಂತವೆ. ಇದು ತಿನ್ನಲ್ಲ, ಕಮ್ಮಿ ತಿಂದು ಪ್ರಾಬ್ಲಮ್ ಆಗ್ತಾ ಇರೋದಲ್ಲ. ಇದು ಏನಂದರೆ ತಿಂತಾ ಇದೆ, ಬಟ್ ತಿಂತಾ ಇರೋದು ಪ್ಯಾರಾಸೈಟ್ಸ್ ತೊಗೊಂಡು ಹೋಗ್ತಾ ಇದೆ, ಆಯಿತಾ? ನೀವು ಹೇಳ್ತಾ ಇರೋದು ಏನಂದರೆ ತುಂಬ ವೀಕಾಗಿ ತುಂಬ ಭಯಾನಕ ವರ್ಮ್ಸ್ ಇನ್ಫೆಸ್ಟೇಷನ್ ಸಿಕ್ಕಾಪಟ್ಟೆ ಆಗಿಬಿಟ್ಟು ಈ ಬಾಟಲ್ ನೆಕ್ ಅಂತ ಒಂದು ಸಮಸ್ಯೆ ಬರುತ್ತೆ. ಈ ಕತ್ತ ಕೆಳಗಡೆ ಎಲ್ಲ ನೀರು ತುಂಬಿಕೊಳ್ಳುತ್ತೆ ಹಾರಿಜೆಂಟಲ್ ಬಾಟಲ್ ಶೇಪಲ್ಲಿ. ಸೊ ಅಂಥದ್ದಾಗ್ಬಿಟ್ಟು ಮೇವು ಗೀವು ಎಲ್ಲ ಬಿಟ್ಬಿಟ್ಟು ಅದು ಒಂದು ಸ್ಟೇಜಿಗೆ ಹೋದ ಮೇಲೆ ಅದನ್ನು ಮತ್ತೆ ರಿವರ್ಸು ವಾಪಸ್ಸು ತೊಗೊಂಡು ಬರೋಕ್ಕಾಗಲ್ಲ. ಮರಿ ಹುಳದ ಕಾರಣ ಅಂದರೆ deworming ಮಾಡದೇ ಇರೋ ಕಾರಣದಿಂದ ಮರಿ ಸಾಯುತ್ತೆ. ಬಟ್ ಅದು ಸೀವಿಯರ್ ಕೇಸು. ಬಟ್ ಕೆಲವೊಂದು ಫಾರ್ಮ್ಸಲ್ಲಿ ಅದನ್ನು ಕೂಡ ನಡೆದಿದೆ, ನಡೆಯುತ್ತೆ. ನಡೆದಿದೆ ಅಂದರೆ ಹಿಸ್ಟ್ರಿ ಏನಿಲ್ಲ, ಈಗಲೂ ನಡೆಯುತ್ತೆ. ಬೇಸಿಕ್ ವಿಚಾರ deworming ಮಾಡಿಲ್ಲ. ಸೊ ನಿಮಗೆ ವೇಟ್ ಗೇನ್ಗೋಸ್ಕರ deworming ಅಂತೂ ಮಾಡೋದಿದ್ದೇ ಇದೆ. ಬಟ್ ಕೆಲವೊಮ್ಮೆ ಒಂದು ಚೂರು ಅದ್ರ ಬಗ್ಗೆ ಮುತುವರ್ಜಿ ಅದರದ್ದು ಏನು ಮಾಡ್ದೇನೆ ಸ್ಟೇಟ್ ಅವೇ ನಿಮಗೆ ಡೆತ್ ಆಗೋ ಪಾಸಿಬಿಲಿಟಿನೂ ಇದೆ.
ಅಂದರೆ ರೈತರು ಇದನ್ನು ಗಮನಿಸಲೇಬೇಕು. ಯಾರು ಕುರಿ ಶೆಡ್ ಮಾಡ್ತಾರೋ ಅವರಿದು ವೆರಿ ಇಂಪಾರ್ಟೆಂಟು.
ತುಂಬ ಮುಖ್ಯವಾದ ಅಂಶ. ತೂಕಕ್ಕಿಂತ ಮುಂಚೆ ನಾವು ಡಿವರ್ಮಿಂಗ್ನ ಬೇಸ್ನ ರೆಡಿ ಮಾಡಿಕೊಂಡು ಅದರ ಮೇಲೆ ಫೀಡನ್ನ ಬಗ್ಗೆ ನಾವು ತಲೆಕೆಡಿಸ್ಕೋಬೇಕು.
ಓಕೆ, ಮರಿಗಳು ಕೊಡ್ಬೋದಾ ಸರ್ ಇದನ್ನು?
ಸಾರಿ, ಹುಟ್ಟಿರೋ 15 ದಿನದಿಂದ deworming ಮಾಡ್ಕೋಬಹುದು.
ಮರಿಗಳಿಗೂ ಕೊಡ್ಬೋದಾ ಅಂತ ಕೇಳಿ. ಹ್ಞೂ ಹ್ಞೂ ಹ್ಞೂ
ಹುಟ್ಟಿರೋ 15 ದಿನದಿಂದ. ಎಷ್ಟೋ ಜನ ಇದಕ್ಕೆ ಅಪೋಸ್ ಮಾತಾಡ್ತಾರೆ, 15 ದಿನಕ್ಕೆ deworming ಮಾಡೋಕ್ಕಾಗಲ್ಲ, ಲೇಬಲ್ ಮೇಲೆ ಬರೆದಿರ್ತಾರೆ 3 ತಿಂಗಳು ಆಗಿರಬೇಕು ಅಂತ. ಬಟ್ ಅದು ಥಿಯರಿ. ಪ್ರಾಕ್ಟಿಕಲಲ್ಲಿ ಆ್ಯಕ್ಚುಲಿ ಮರಿ ಹೊಟ್ಟೆದಲ್ಲಿ ಇದ್ದಾಗಲೇ deworming ಮಾಡಿರಬೇಕು ತಾಯಿಗೆ. ನಾವು ಬ್ರೀಡಿಂಗ್ ಕಡೆ ಹೋಗ್ತಾ ಇದ್ದೀವಿ ಈಗ ಫ್ಯಾಟ್ನಿಂಗ್ ಬಿಟ್ಬಿಟ್ಟು. ಬಟ್ ಫಸ್ಟ್ ಫೋರ್ತ್ ಮಂತಿನ ಮೊದಲನೆಯ ವೀಕದಲ್ಲಿ deworming ಮಾಡಲೇಬೇಕು ಫಿಮೇಲಿಗೆ. ಆ ಥರ ಮಾಡಿದರೆ ನೀವು ಹುಟ್ಟೋ ಮರಿ ಏನು ಬರುತ್ತೆ, ಡಿಸೆಂಟ್ರಿ ಸಮಸ್ಯೆ 90% ರಿಡ್ಯೂಸ್ ಆಗುತ್ತೆ. ಇದು ಇದೆ.
ಓಕೆ
ಅದು ಮಾಡಿಲ್ಲ ಅಂದರೆ 15 ಡೇಸ್ಗೆ ನೀವು ಕನಿಷ್ಠ ಪಕ್ಷ ಮಾಡಲೇಬೇಕು. ಅಲ್ಲಿ ಮಾಡಿದರೆ ಬೇಕಾದ್ರೆ ನೀವು 30 ಡೇಸ್ ಆರ್ 45 ಡೇಸ್ ತನಕ ವೇಟ್ ಮಾಡ್ಬೋದು. ಎಷ್ಟೋ ಜನ ಮಾಡಲ್ಲ. ಅಂಥ ಟೈಮಲ್ಲಿ 15 ಡೇಸ್ಗೆ ಮೊದಲನೇ deworming ಆಗಿರಬೇಕು. ಬಟ್ ಎಷ್ಟೋ ಜನ ಅದನ್ನು ಮಾಡಲ್ಲ. ಯಾಕೆ ಅಂದರೆ ಮೆಡಿಸಿನ್ನ 3 ತಿಂಗಳ ಕಮ್ಮಿ ಇದಕ್ಕೆ ಇದು ಅಷ್ಟೇ, ET TT ಅದು ಕೂಡ ಮಾಡಲ್ಲ. ನಮ್ಮ ಇದಕ್ಕೆ ಹೋದರೆ ಲಿಟ್ರೇಚರ್ ವೆಟರ್ನರಿ ಲಿಟ್ರೇಚರ್ಗೆ ಹೋದರೆ 3 ಮಂತ್ಸ್ ವೇಟ್ ಮಾಡಿ ಅಂತಲೇ ಇರುತ್ತೆ. ಬಟ್ ನಾವು ಅದಕ್ಕಿಂತ ಮುಂಚೆ ಮಾಡಬೇಕಾಗತ್ತೆ.
ಸಿನಾರಿಯೋ ಚೇಂಜ್ ಆಗ್ತಾ ಇದೆ. ಲಿಟ್ರೇಚರ್ ಎಲ್ಲ ಬಂದಾಗ ಯಾವತ್ತೋ ಜಮಾನದಲ್ಲಿ ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಇವತ್ತು ಬಾಟಲ್ ಮೇಲೆ PPRದು ನೀವು ವ್ಯಾಕ್ಸಿನ್ ತೊಗೊಳ್ಳಿ, ಬಾಟಲ್ ಮೇಲೆ ನಿಮಗೆ ಒನ್ಸ್ ಇನ್ 3 ಇಯರ್ಸ್ ಅಂತ ಇದೆ. ಯಾವ ಲಿಟ್ರೇಚರ್ ಆದರೂ ಹೋದ್ರಿ 3 ವರ್ಷಕ್ಕೆ ಒಂದೇ ಸಲ ಅಂತಿದೆ. ಬಟ್ 3 ವರ್ಷಕ್ಕೆ ಒಂದೇ ಸಲ ಅಂತ ನಾವು ಒಂದು ಸಲ ಹಾಕ್ಬಿಟ್ಟು 3 ವರ್ಷ ಬಿಟ್ಟರೆ ಮಾರನೇ ವರ್ಷಕ್ಕೇ PPR ಬರ್ತಾ ಇದೆ. ಹಾಗಾಗಿ ಫೀಲ್ಡ್ ಕತೆ ಬೇರೆ, ಲಿಟ್ರೇಚರ್ ಅಥವಾ ಪ್ರಿಸ್ಕ್ರಿಪ್ಷನ್ ಮೇಲೆ ಏನು ಕೊಟ್ಟಿರ್ತಾರೆ, ಬಾಟಲ್ ಮೇಲೆ ಏನು ಕೊಟ್ಟಿರ್ತಾರೆ ಅದು ಕತೆ ಬೇರೆ. ಅವರು ಒಂದು
ಹೌದೌದು, ನಾನು ಕೇಳ್ಪಟ್ಟಂಗೆ ವರ್ಷ ವರ್ಷ ಮಾಡಬೇಕು ಅಂತ ಹೇಳ್ತಾ ಇದ್ರು.
ಈಗ ವರ್ಷ ವರ್ಷ ಮಾಡಲೇಬೇಕು PPR. So ಇದು ಅದೇ ಥರ. ಇದು ನಾವು ಡಿವರ್ಮಿಂಗಿಗೆ ಬಂದರೆ ಸಣ್ಣ ಮರಿಗೆ ಮಾಡಬೇಡಿ ಅಂತಂತಾರೆ, ಬಟ್ 15 ದಿನ ಮರಿಗೆ ಮಾಡಿದ್ದರೆ ಅದು ಡಿಸೆಂಟ್ರಿ ಆಗಿ ಮಾರ್ಟಾಲಿಟಿ ನಾವು ಯೂಶ್ವಲಿ ಹೇಳ್ತೀವಿ ಬ್ರೀಡಿಂಗ್ ಮಾಡಬೇಡಿಯಪ್ಪ ಅಂತ. ಯಾಕೆ ಮಾಡಬೇಡಿ? ಕಿಡ್ಸ್ ಮಾರ್ಟಾಲಿಟಿ ಆಗುತ್ತೆ. ಮೊದಲನೇ ನಂಬರ್ 1 ಕಾರಣ ಕಿಡ್ಸ್ ಮಾರ್ಟಾಲಿಟಿಗೆ ಡಿಸೆಂಟ್ರಿ. ಆದರೆ ಡಿಸೆಂಟ್ರಿಯಾಗಿ ಮರಿ ಸಾಯಲ್ಲ, ಡಿಸೆಂಟ್ರಿಯಿಂದ ಡಿಹೈಡ್ರೇಷನ್ ಆಗುತ್ತೆ. ಆ ಡಿಹೈಡ್ರೇಷನ್ನ ಮ್ಯಾನೇಜ್ ಮಾಡೋಕ್ಕೆ ರೈತರಿಗೆ ಗೊತ್ತಾಗಲ್ಲ. ಮಾಮೂಲಿ ORS ಎಲ್ಲ ಕುಡಿಸ್ತಾರೆ, ಬಟ್ ಅದು ಉಪಯೋಗ ಆಗಲ್ಲ. ಇದು ಕೊಡಬೇಕು, ಡ್ರಿಪ್ ಕೊಡಬೇಕು. ಸೊ ಅಂಥ ಮರಿಗೆ, ದೊಡ್ಡ ಮರಿಗೇ ಡ್ರಿಪ್ ಕೊಡೋಕ್ಕೆ ಕೈ ಕಾಲು ಹಿಂಗೆ ಹಿಂಗೆ ಮಾಡ್ತಾರೆ. ಅಂಥ ಸಣ್ಣ ಮರಿಗೆ ಡ್ರಿಪ್ ಕೊಡಬೇಕಾ, ಅದು ತಡ್ಕೊಳತ್ತಾ ಅನ್ನೋದೆಲ್ಲ ಪ್ರಶ್ನೆ ಬರುತ್ತೆ. ಯಾಕಂದರೆ ಮತ್ತೆ ಲಿಟ್ರೇಚರ್ ಅಪೋಸಿಟ್ ಆಗಿ ನಾವು ಕೆಲಸ ಮಾಡಬೇಕಾಗಿ ಬರುತ್ತೆ. ಬಟ್ ಹಂಗೆ ಮಾಡಿದ್ರೆ ಮರಿ ಉಳಿಯೋಕ್ಕೆ ಸಾಧ್ಯ, ಇಲ್ಲದ್ರೆ ಉಳಿಯಲ್ಲ.
ಓಕೆ ಸರ್, ನೀವೇನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀರಾ, ಒಂದು ವೇಳೆ ಇಲ್ಲಿಗೆ ಬಂದು ಅವ್ರು ನಿಮಗೆ ಮಾಹಿತಿ ಅಂದರೆ ಬೇಕು, ನಮ್ಮ ಮಾಹಿತಿ ಬೇಕು ಅಂದರೆ ಅವ್ರಿಗೆ ಕೊಡ್ತೀರಾ?
ಖಂಡಿತ ನಮ್ಮದು ಫಾರ್ಮ್ ವಿಸಿಟ್ಸ್ ಇರುತ್ತೆ. ಕೆಲವರು ಸುಮ್ಮನೆ ಹಂಗೆ ಬಂದ್ಬಿಟ್ಟು ಹತ್ತಿರ ಇದ್ದೀವಿ, ನಮ್ಮದು ಗೂಗಲ್ ಮ್ಯಾಪ್ಸಲ್ಲೆಲ್ಲ ಲಿಸ್ಟೆಡ್ ಇದೆ ಫಾರ್ಮು, ಡೈರೆಕ್ಟಾಗಿ ಬಂದುಬಿಡ್ತಾರೆ. ಏನು ನಮಗೇನು ಸಮಸ್ಯೆ ಇಲ್ಲ. ಯಾಕಂದರೆ ನಾನಂತೂ ಅಟ್ಲೀಸ್ಟ್ ಹೆಚ್ಚು ಕಮ್ಮಿ 99% ಆಫ್ the time ಫಾರ್ಮಲ್ಲೇ ಇರ್ತೀನಿ. ನಾನು ಆಚೆನೂ ತುಂಬ ಕಮ್ಮಿ ಹೋಗೋದು, ಸೊ ಟೌನ್ಗೂ ಹೋಗಲ್ಲ. ಹೆಚ್ಚು ಕಮ್ಮಿ ಎಲ್ಲ ಪರ್ಚೇಸಿಂಗ್ ಎಲ್ಲ ಮಗನೇ ಮಾಡ್ತಾನೆ. ತುಂಬ ಜಾಸ್ತಿ ಅಂದರೆ ಏನೋ ಇಲ್ಲಿ 3 ಕಿಲೋಮೀಟ್ರ್ ದೂರ ನಮ್ಮದು ಏನಾದರೂ ಅಮೆಝಾನ್ ಫ್ಲಿಪ್ಕಾರ್ಟ್ದು ಪಾರ್ಸಲ್ ಬಂದರೆ ಅದು ಬಂದು ಹೋಗಿ ತೊಗೊಂಬರೋದು ಅಷ್ಟೇ. ಅದು ಬಿಟ್ಟರೆ ಇಲ್ಲೇ ಇರ್ತೀವಿ. ಎನಿ ಟೈಮ್ ಬನ್ನಿ. ನಮ್ಮದು ಕೆಲಸ ಆದ ನಂತರ ನಮ್ಮ ಫ್ರೀ ಟೈಮ್ ಇದ್ದರೆ ನಾವು ಡೆಫಿನೆಟ್ಲಿ ಇದು ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ.
ಹೆಲ್ಪ್ ಮಾಡಿ
ಫೋನ್ ಮುಖಾಂತರ ನಿಮ್ಗೆ ಏನಿದ್ರು ನೀವು ಕೇಳ್ಕೊಬೋದು. ಬಟ್ ಏನಂದರೆ ಒಂದು ರೀತಿ ನೀತಿ ಫಾಲೋ ಮಾಡಿ. ರಾತ್ರಿ 11 ಗಂಟೆ ಫೋನ್ ಮಾಡಿಬಿಟ್ಟು ದಯವಿಟ್ಟು ಕೇಳಬೇಡಿ, ಇಲ್ಲಾಂದ್ರೆ ಮೆಸೇಜ್ ಹಾಕಿಬಿಟ್ಟು ಅರ್ಜೆಂಟಾಗಿ ಬೇಕು ನಮಗೆ, ನಮ್ಮ ಕೆಲಸ ಆದಮೇಲೆ ನಾವು ಡೆಫಿನೆಟ್ಲಿ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ.
ಹೌದೌದು, ಕೆಲವೊಬ್ರು ವಿಡಿಯೋ ಆಗ ನೋಡಿರ್ತಾರೆ, ಆಗಲೇ ಕೇಳ್ಬಿಡ್ತಾರೆ.
ಹೌದು
ಕೆಲವರು ಇಲ್ಲಿಗೆ ಬಂದಿರುತ್ತೆ ಅವಾಗ ಕೇಳ್ತಾರೆ, ಸಮಸ್ಯೆ ತುಂಬಾ ತುದಿಗೆ ಬಂದಿರುತ್ತೆ.
ಹೌದು, ಏನಿಲ್ಲ, ರಾತ್ರಿ 2 ಗಂಟೆಗೆಲ್ಲ ಫೋನ್ ಮಾಡ್ತಾರೆ. ಹಾಗಾಗಿ ನಾವು ಸೈಲೆಂಟ್ ಮೋಡಾಗಿ ಹಾಕ್ಬಿಟ್ಟು ಯಾರು ಫೋನ್ ಮಾಡಿದ್ರು ನಮಗೇನು ಸಮಸ್ಯೆ ಇಲ್ಲ ಅಂತ ಬಿಟ್ಬಿಡ್ತೀವಿ. ಸೊ ಯಾಕಂದರೆ ಓವರಾಗಿ ನಾವು ಹೇಳ್ಕೊಳಕ್ಕಾಗಲ್ಲ. ನಮ್ಮ ಆರೋಗ್ಯನ, ನನಗೆ 45 ವಯಸ್ಸು, ನಮ್ಮ ಆರೋಗ್ಯನ ನಾನು ನೋಡ್ಕೋಬೇಕು, ನಮ್ಮ ಬಿಸ್ನೆಸ್ಸು ನಾವು ನೋಡ್ಕೋಬೇಕು. ಸೊ ಹಾಗಾಗಿ ಫಸ್ಟ್ ನಾವು, ಆಮೇಲೆ ಬೇರೆಯವರು ಅನ್ನೋ ಥರ.
ಸರ್, ಈ deworming ಮಾಡಿದ್ದೆ ಸರ್, ನೀವು ಎಷ್ಟು ರಿಸರ್ಚ್ ಮಾಡಿದ್ದೀರಾ ಇದ್ರ ಬಗ್ಗೆ, ಎಷ್ಟು ತಿಳ್ಕೊಂಡಿದ್ದೀರಾ, ನಿಮ್ಗೆ ಯಾರು
ನಿಮಗೆ ಯಾವ ಥರ ಎಲ್ಲ ಬೆನಿಫಿಟ್ಸ್ ಆಗಿದೆ?
ಈಗ ನೋಡಿ
ಹೇಳ್ಕೊಟ್ರು, ನೀವು ಎಲ್ಲೆಲ್ಲಿ ಕಲ್ತ್ರಿ ಇದನ್ನು, ನೀವು ಎಷ್ಟು ಇದಕ್ಕೆ ಅದೇನು ಪ್ರಾಕ್ಟೀಸ್ ಮಾಡಿರ್ತೀರ?
ನಾವು ಸ್ಟಾರ್ಟಿಂಗ್ ನಾವು ಮರಿ ತಂದು ಹಾಕಿದಾಗ deworming ಅನ್ನೋ ಪದಾನೇ ಕೇಳಿರಲಿಲ್ಲ. ನಾವು ಸಾಮಾನ್ಯವಾಗಿ ಇವತ್ತಿನ ಈಗ ರೈತರು ಏನು ಮಾಡ್ತಾಯಿದ್ರೆ, ಹಾಂ ಮರಿ ತಂದಿವಿ, ಮೇವು ಈ ಹಾಕು ತೂಕ ಬರ್ತಾಯಿಲ್ಲ, ಹಾಕು ತೂಕ ಬರ್ತಾಯಿಲ್ಲ, ಹಾಕು ತೂಕ ಬರ್ತಾಯಿಲ್ಲ. ನಾನು 2014ರಲ್ಲಿ ಶುರು ಮಾಡಿದಾಗ ಆಸ್ಟ್ರೇಲಿಯಾ, ಆಮೇಲೆ US ಅಲ್ಲ ಸಾರಿ ಕೆನಡಾ, ಇಲ್ಲೆಲ್ಲ ನಮ್ಮ ಕಲೀಗ್ಸು, ಫ್ರೆಂಡ್ಸು, ಅವ್ರ ಅಣ್ಣಂದಿರೋ, ಅವ್ರು ಯಾರೋ ರಿಲೇಟಿವ್ಸು, ಅಲ್ಲಿಂದ ಇಂಟರ್ನ್ಯಾಷನಲ್ ಇನ್ಫಾರ್ಮೇಷನ್ ತೊಗೊಂಡಿದ್ವಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಾವು ನಾರ್ತ್ ಇಂಡಿಯಾ ಯಾವಾಗ ಟ್ರಿಪ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ನಾರ್ತ್ ಇಂಡಿಯಾದಲ್ಲಿ ಈಗ ಕುರಿ ಮೇಕೆ ಸಾಕಾಣಿಕೆ ಸೌತ್ ಇಂಡಿಯಾಗೆ ಮತ್ತು ನಾರ್ತ್ ಇಂಡಿಯಾಗೆ ಒಂದು ಮುಖ್ಯವಾದ ಡಿಫ್ರೆನ್ಸ್ ಅಂದರೆ ಏನಿದೆ ಅಂದರೆ, ನಮ್ಮ ಒಂದಿಷ್ಟು ರಿಲೇಷನ್ಸ್ ಅವರು ಬಾಂಬೆ ಸುತ್ತಮುತ್ತದಲ್ಲಿ ಕುರಿ ಮೇಕೆನೇ ಸಾಕ್ತಾಯಿದ್ದಾರೆ. ಕುರಿ ಇಲ್ಲ ಮೇಕೆ ಸಾಕ್ತಾನೆ, ಕುರಿ ಸ್ವಲ್ಪ ಮೇಂಡ ಅಂತ ಹೇಳ್ಬಿಟ್ಟು ಅವ್ರು ಇಟ್ಕೊಂಡಿರ್ತಾರೆ. ಫಾರ್ಮ್ ಅಂದರೆ ಹೆಣ್ಣು ಮರಿ ಇರಲೇಬೇಕು ಅಲ್ಲಿ. ಇಲ್ಲಿ ಫಾರ್ಮ್ ಅಂದರೆ ಹೆಣ್ಣು ಮರಿ ಅಪರೂಪದ ಮಾತು. ನಮ್ಮೆಲ್ಲ ಈ ಸೌತಲ್ಲಿ ಬಂದರೆ, ಮಹಾರಾಷ್ಟ್ರ ಕೆಳಗಡೆ ಎಲ್ಲ ಬಂದರೆ ಬರೀ ಗಂಡು ಮರಿಗಳೇ. ಸೊ ನಮಗೆ ಅನುಭವ ಅವ್ರಿಗಿಂತ ಯಾವಾಗಲೂ ಕಮ್ಮಿನೇ. ನಾವು ಬ್ರೀಡಿಂಗ್ ಮಾಡೋ ತನಕ ನಮಗೆ ಫುಲ್ ಫ್ಲೆಜ್ ನಾಲೆಜ್ ಬರಲ್ಲ. ಎಂಥ ನಾಲೆಜ್ ಇದೆ ಅಂದರೆ ಬ್ರೀಡಿಂಗಲ್ಲಿ ಈಗ ಕೆಲವೊಂದು ಎಕ್ಸಾಂಪಲ್ಗೆ ನಾವು ಕೆಂಗುರಿದೇ ಮಾತಾಡಿದ್ರೆ ಕೂಳೆ ಮರಿ ಕೂಳೆ ಮರಿ ಅಂತ ಹೇಳ್ತೀವಿ. ಕೂಳೆ ಮರಿ, ಆ ಕೂಳೆ ಯಾಕಾಯಿತು? ಆ ಮರಿ ಇದ್ದಾಗ ಅಂದರೆ 3 ತಿಂಗಳ ಮುಂಚೆ ಏನು ಶೆಪರ್ಡ್ ಹತ್ರ ಇರುತ್ತೆ, ಏನು ಕುರಿಗಾಯಿ ಹತ್ರ ಇರುತ್ತೆ, ಕಾಕ್ಸಿಡಿಯಾ ಅಂತ ಒಂದು ಕಾಯಿಲೆ ಬರುತ್ತೆ. ಆ ಕಾಕ್ಸಿಡಿಯಾ ಕಾಯಿಲೆ ಬಂದಾಗ ಹಂಗೂ ಹಿಂಗೂ ಎಷ್ಟೋ ಮರಿ ಸಾಯ್ತವೆ, ಆದರೂ ಒಂದಿಷ್ಟು ಮರಿಗಳು ಉಳ್ಕೊಂಡ್ಬಿಡ್ತವೆ. ಅದರ ನಸೀಬು ಜೊತೆಲಿ ಮೆಡಿಸಿನ್ ಇದು ಅದು ಮಾಡ್ಕೊಂಡು ಹೆಂಗೋ ಒಂದು ಉಳ್ಕೊಂಡ್ಬಿಡುತ್ತೆ. ಬಟ್ ಸಮಸ್ಯೆ ಏನಾಗುತ್ತೆ ಅಂದರೆ ಅದರದ್ದು ಇಂಟ್ರೆಸ್ಟೈನ್ದು ಒಳಗಿನ ಪದರ ಏನಿದೆ ಅದು ಡ್ಯಾಮೇಜ್ ಆಗೋಗಿರುತ್ತೆ. ಸೊ ನಾವು ಈಗ ತಂದು ಫ್ಯಾಟ್ನಿಂಗ್ ಮಾಡ್ತಾನೆ ಇದ್ದೀವಿ. ಫ್ಯಾಟ್ನಿಂಗ್ ಅಂದರೆ ಏನು, ಮೇವು ಹಾಕ್ತಾ ಇದ್ದೀವಿ, ಅದರದ್ದು ಹೊಟ್ಟೆದಿಂದ ಅದ್ರ ನ್ಯೂಟ್ರಿಷನ್ ಎಲ್ಲ ಚಿಕ್ಕ ಕರಳಿಂದ ಪಾಸ್ ಆಗಿಬಿಟ್ಟು ಆಚೆ ಪಿಕ್ಕೆ ರೂಪದಲ್ಲಿ ಬರುತ್ತೆ. ಸೊ ನ್ಯೂಟ್ರಿಷನ್ ಹೊಟ್ಟೆ ಅಂದರೆ ರೂಮನ್ನು ಒಂದು ತಕ್ಕ ಮಟ್ಟಿಗೆ ಎಳ್ಕೊಳ್ಳುತ್ತೆ, ಬೇರೆ ಹೊಟ್ಟೆಗಳು ಏನು ಇದ್ದಾವೆ ಅದನ್ನು ಕೂಡ ಎಳ್ಕೊಳ್ಳುತ್ತೆ. ಬಟ್ ಮೇನ್ ಮ್ಯಾಜಿಕ್ ಆಗೋದು ದೊಡ್ಡ ಕರಳು ಮತ್ತು ಚಿಕ್ಕ ಕರಳಲ್ಲಿ. ಆ ಮ್ಯಾಜಿಕ್ ಆಗೋ ಜಾಗನೇ ಡ್ಯಾಮೇಜ್ ಆಗಿದ್ದಲ್ಲಿ ನೀವು deworming ಆದರೂ ಮಾಡಿ ಎಂಥದಾದ್ರು ಮಾಡಿ, ಆ ಕರಳುಗಳು ಡ್ಯಾಮೇಜ್ ಆಗಿಬಿಟ್ಟಿದ್ದಲ್ಲಿ ಅದು ಅಬ್ಸಾರ್ಪ್ಷನ್ ಕೆಪಾಸಿಟಿ ಕಳ್ಕೊಂಡಿರುತ್ತೆ. ಸೊ ನೀವು ಇಷ್ಟು ಗ್ರಾಮ್ ಕೊಟ್ಟರು ಅದು ತಗೊಳ್ಳೋದು ಒಂದಿಷ್ಟು ಪೋರ್ಷನ್ ಮಾತ್ರ. ಸೊ ಆ ಕೂಳೆ ಮರಿ ಕೂಳೆಯಾಗೆ ಉಳಿತಾವೆ, ಅಂದರೆ ಡೆವಲಪ್ಮೆಂಟ್ ಯಾವ ರೀತಿಯೂ ಆಗಲ್ಲ. 50ರಲ್ಲಿ 1 ಅಥವಾ 2 ಮರಿ ಬಂದೇ ಬರುತ್ತೆ. ಸೊ ಇದು ಆ ಬ್ರೀಡಿಂಗಿನ ಇಂಪ್ಯಾಕ್ಟ್. ಅದೇ ನಿಮ್ಮಲ್ಲಿ ನೀವು ಬ್ರೀಡಿಂಗ್ ಮಾಡ್ಕೊಂಡು ಅದನ್ನೇ ಫ್ಯಾಟ್ನಿಂಗ್ ಮಾಡಿದ್ರೆ, ಈ ಮಾಹಿತಿ ಎಲ್ಲ ನಿಮಗೆ ಗೊತ್ತಿದ್ದರೆ, ಒಂದು ನಿಮ್ಮಲ್ಲಿ ಅಂಥ ಸಮಸ್ಯೆ ಬಂದಾಗ ಅಥವಾ ಬರೋಕ್ಕಿಂತ ಮುಂಚೆ ನೀವು ಅದನ್ನು ರೆಡಿ ಮಾಡ್ಕೋತೀರಿ. ತುಂಬ ವರ್ಸ್ಟ್ ಏನು ಮಾಡ್ತೀರಿ, ಅಟ್ಲೀಸ್ಟ್ ನಿಮಗೆ ಈ ಮರಿದಲ್ಲಿ ಪ್ರಾಬ್ಲಮ್ ಇದೆ ಅಂತ ಗೊತ್ತು, ಅಂಥ ಮರಿ ನೀವು ಸ್ಟಾರ್ಟಿಂಗಲ್ಲಿ ಕಟಿಂಗ್ ಕೊಟ್ಬಿಡಿ, ಬೆಸ್ಟ್ ಕೆಲಸ ಅದು. ಯಾಕಂದರೆ ಫೇಲ್ ಆಗೋ ಕ್ಯಾಂಡಿಡೇಟ್ ಮೇಲೆ ನಾವು ತಂದು ನಾವು ಜಾಸ್ತಿ ಶ್ರಮಪಟ್ಟು ನಮ್ಮದು ರಿಸೋರ್ಸಸ್ ಅದ್ರ ಮೇಲೆ ವೇಸ್ಟ್ ಮಾಡೋಕ್ಕಿಂತ ಅದು ಕೊಟ್ಬಿಡೋದು ಬೆಸ್ಟು. ಇನ್ನೂ ಒಂದು ಬೆಟ್ರ್, ನಾವು ಹಾಸನ ಜಿಲ್ಲೆಯಲ್ಲಿ ಸಾಕಾಣಿಕೆ ಮಾಡುವಾಗ 100-120 ಮರಿ ಇರೋದು. 100 ಮರಿ ಒಂದು ಸಲ ಹಾಕೊಂಡ್ರೆ, ಒಂದು ಸಲ ಅಂದರೆ ಒಂದು ವಾರಕ್ಕೆ 20-25 ಮರಿ ಹಾಕೋತಿದ್ವಿ, ಆ ಥರ ಮಾಡ್ಕೋತಿದ್ವಿ. ಒಂದು ತಿಂಗಳಲ್ಲಿ ಒಂದು 100 ಮರಿ ಕೊಲೆಟ್ ಆಗಿಬಿಟ್ಟು ಒಂದು ಬ್ಯಾಚ್ ರೆಡಿ ಆಯಿತು.
ಇಂಪ್ರೂವ್ ಆಗದೆ ಇರೋದು 20-25 ಮರಿ ಫಸ್ಟ್ ಸೆಗ್ರಿಗೇಟ್ ಮಾಡಿಬಿಟ್ಟು ಸೈಡಿಗೆ ಹಾಕ್ಬಿಡೋದು. ಅದನ್ನು ಕಟುಕರಿಗೆ, ಕಸಾಯಿಯವರಿಗೆ ಕಮ್ಮಿ ರೇಟಿಗೆ ಕೊಟ್ಬಿಡೋದು. ಸೊ ನಮ್ಮದು ಕಾನ್ಸಂಟ್ರೇಷನ್ನು ಮತ್ತು ರಿಸೋರ್ಸಸ್ ಅಂದರೆ ದುಡ್ಡು ಮತ್ತು ಎಫರ್ಟು ಆ 80 ಮರಿ ಮಾತ್ರ ಇರೋದು. ಅಲ್ಲೂ ಕೆಂಗುರಿ ಸಾಕ್ತಿದ್ವಿ, ಬಟ್ ಈ ಥರ ಮಟನ್ ಪರ್ಪಸ್ ನಾವು ಸಾಕ್ತಿರ್ಲಿಲ್ಲ. ಮಾಮೂಲಿ ಬಂದು ತೊಗೊಂಡೋಗೋರು ಎಲೆಕ್ಷನ್ಗೆ, ಹಬ್ಬ ಹುಣ್ಣಿಮೆ, ಹಾಸನ ಜಿಲ್ಲೆಯಲ್ಲಿ ಬಾಡೂಟದ್ದು ಕಾನ್ಸೆಪ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ಅಲ್ಲಿ ತೊಗೊಂಡು ಹೋಗೋರು. 55-60 kg ನಾರ್ಮಲಾಗಿ ಒಂದು 55 ಎವರೇಜಲ್ಲಿ ನಾವು ಅದನ್ನು ಕೊಡ್ತಿದ್ವಿ. ಸೊ ಫಸ್ಟು ಅದು ಕುಳೆ ಮರಿ ಅಂಥ ಪರ್ಫಾರ್ಮೆನ್ಸ್ ಇಲ್ಲದೇ ಇರೋ ಮರಿನ ಸಪ್ರೇಟ್ ಮಾಡಿಬಿಟ್ಟ ಅಂದರೆ ನಮ್ಗೆ ಹೆಲ್ಪ್ ಆಗುತ್ತೆ. ಬಟ್ ಈಗ ನಾವು ಏನು ತರೋದೇ 50 ಮರಿ, ಅದರಲ್ಲಿ ಮತ್ತೆ ಎಲ್ಲಿ ತಕ್ಕೊಬಿಟ್ಟು 2 ಮರಿ ಸೇಲ್ ಮಾಡೋಕೆ ಹೋಗಲಿ. ಮತ್ತು ಇಲ್ಲಿ ಕಾನ್ಸೆಪ್ಟ್ ಇಲ್ಲ, ಜನ ಬಂದು ತೊಗೊಂಡು ಹೋಗಲ್ಲ ಮರಿಗಳು. ಈ ಬಾಡೂಟದ ಕಾನ್ಸೆಪ್ಟ್ ಇಲ್ಲ ಇಲ್ಲಿ, ಕಮ್ಮಿ, ತುಂಬ ಕಮ್ಮಿ. ಆಮೇಲೆ ಇದ್ರೂ ಇಲ್ಲಿ ಜಾಗ ರೀಜನ್ ಚೇಂಜ್ ಆಗೋದ್ರಿಂದ ಇಲ್ಲಿ ಡೆಕ್ಕನಿ ಪ್ರಿಫರ್ ಮಾಡ್ತಾರೆ, ಇನ್ನು ಕರಿ ಮರಿ ಬರುತ್ತೆ ಅದನ್ನು ಪ್ರಿಫರ್ ಮಾಡ್ತಾರೆ. ಸೊ ಇದನ್ನು ಮತ್ತೆ ನಾವು ಅದೇ ಬೆಂಗಳೂರಿಗೋ ಮೈಸೂರಿಗೋ ಎಲ್ಲೋ ಕನ್ಸ್ಯೂಮರ್ ಲಾಸ್ಟಿಗೆ ಮೀಟ್ ಟೇಬಲ್ದಲ್ಲಿ ಡೈನಿಂಗ್ ಟೇಬಲಲ್ಲಿ ಊಟ ಮಾಡೋಕ್ಕೆ ಇದು ಹೋಗ್ಬೇಕು. ಸೊ ಆ ಥರ ಇದೆ. ಸೊ ಅದೇ ಅದರ ಅನುಗುಣವಾಗಿ ನಮ್ಮ ಸ್ವಲ್ಪ ಅಲ್ಲಲ್ಲಿ ಚೇಂಜಸ್ ಮಾಡ್ಕೋಬೇಕಾಗಿರುತ್ತೆ.